Rohini ಸಿಂಧೂರಿಗೆ ಹೈಕೋರ್ಟ್ನಿಂದ ಬಿಗ್ ಶಾಕ್. ಮಾನನಷ್ಟ ಪ್ರಕರಣ ರದ್ದು ಕೋರಿದ್ದ ಅರ್ಜಿ ವಜಾ. ರೋಹಿಣಿ ಸಿಂಧೂರಿಗೆ ಈಗ ಹೈಕೋರ್ಟ್ನಿಂದ ಬಿಗ್ ಶಾಕ್ ಸಿಕ್ಕಿದೆ. ಮಾನನಷ್ಟ ಪ್ರಕರಣ ರದ್ದು ಕೋರಿದಂತಹ ಅರ್ಜಿ ವಜಾ ಆಗಿದೆ. ಕಾನೂನು ಹೋರಾಟದಲ್ಲಿ ಡಿ ರೂಪಾ ಮೇಲುಗೈ. Rohini Sindhuri versus D Roopa ಜಟಾಪಟಿ ಪ್ರಕರಣ ಇದು. ಮ್ಯಾಜಿಸ್ಟ್ರೇಟ್ ಕೋರ್ಟ್ನಲ್ಲಿ ವಿಚಾರಣೆ ಮುಂದುವರಿಯುತ್ತೆ. 2023ರ ಫೆಬ್ರವರಿಯಲ್ಲಿ ರೋಹಿಣಿ ವಿರುದ್ಧ ಕೇಸ್ ದಾಖಲಾಗಿತ್ತು. ಸೋಷಿಯಲ್ ಮೀಡಿಯಾದಲ್ಲಿ ರೂಪಾ ವಿರುದ್ಧ ಪೋಸ್ಟ್ ಆಗಿತ್ತು. ರೂಪಾ ಮುದ್ಗಲ್ ಮಾನಸಿಕವಾಗಿ ಸ್ವಾಸ್ಥ್ಯ ಕಳೆದುಕೊಂಡಿದ್ದಾರೆ, ಮಾನಸಿಕ ಸ್ಥಿಮಿತತೆ ಕಳೆದುಕೊಂಡವರಂತೆ ವರ್ತನೆ ಮಾಡಿದ್ದಾರೆ. ಎಲ್ಲಾ ಹುದ್ದೆಗಳಲ್ಲಿದ್ದಾಗಲೂ ಆಧಾರರಹಿತ ಆರೋಪ, ಮಾಧ್ಯಮಗಳನ್ನ ಸೆಳೆಯಲು ಹಗೆ ಸಾಧಿಸುತ್ತಿದ್ದಾರೆ. ರೋಹಿಣಿ ಆರೋಪದ ವಿರುದ್ಧ ಈಗ ಡಿ ರೂಪಾ ದೂರು ದಾಖಲು ಹೀಗಂತ ಆರೋಪಿಸಿ ಪೋಸ್ಟ್ ಮಾಡಿದ್ರು ಸಿಂಧೂರಿ. ರೋಹಿಣಿ ಆರೋಪದ ವಿರುದ್ಧ ಡಿ ರೂಪಾ ಕಾನೂನು ಹೋರಾಟಕ್ಕಿಳಿದು ನನ್ನನ್ನ ಮಾನಸಿಕ ಅಸ್ವಸ್ಥೆ ಎಂದು ಬಿಂಬಿಸುವಂತಹ ಯತ್ನ ನಡೀತಿದೆ. ಇದರಿಂದ ಹಲವು ತಿಂಗಳಿಂದ ಸರ್ಕಾರಿ ಹುದ್ದೆ ಸಹ ನೀಡಿಲ್ಲ. ಇದರಿಂದ ನನ್ನ ಕುಟುಂಬದ ಸದಸ್ಯರಿಗೆ ಮಾನಸಿಕವಾಗಿ ನೋವಾಗಿದೆ. d roopa pcr ಅರ್ಜಿ ವಿಚಾರಣೆ ನಡೆಸಿದಂತಹ ಮ್ಯಾಜಿಸ್ಟ್ರೇಟ್ ಕೋರ್ಟ್, ಆದ್ರೆ ಮ್ಯಾಜಿಸ್ಟ್ರೇಟ್ ಕೋರ್ಟ್ನಲ್ಲಿದ್ದ ಕೇಸು ರದ್ದು ಕೋರಿ ಸಿಂಧೂರಿ ಅರ್ಜಿ ಹಾಕಿದ್ರು. ರೋಹಿಣಿ ಸಿಂಧೂರಿ ಸಲ್ಲಿಸಿದ್ದ ಅರ್ಜಿಯನ್ನ ಈಗ ವಜಾಗೊಳಿಸಿದೆ ಹೈಕೋರ್ಟ್. ರೋಹಿಣಿ ಸಿಂಧೂರಿಗೆ ಹೈಕೋರ್ಟ್ನಿಂದ ಬಿಗ್ ಶಾಕ್ ಸಿಕ್ಕಿರುವಂತದ್ದು. ಮಾನನಷ್ಟ ಪ್ರಕರಣ ರದ್ದು ಕೋರಿದಂತಹ ಅರ್ಜಿ ವಜಾ ಆಗಿದೆ. ಕಾನೂನು ಹೋರಾಟದಲ್ಲಿ ಡಿ ರೂಪಾ ಮೇಲುಗೈ ಸಾಧಿಸಿದ್ದಾರೆ. Rohini Sindhuri versus D Roopa ಅನ್ನುವಂತಿತ್ತು. ಕಾನೂನು ಹೋರಾಟದಲ್ಲಿ ಡಿ ರೂಪಾ ಮೇಲುಗೈ ಸಾಧಿಸಿರುವಂತದ್ದೀಗ rohini sindhuri vs d Roopa ಜಟಾಪಟಿಯ ಪ್ರಕರಣ ಮ್ಯಾಜಿಸ್ಟ್ರೇಟ್ ಕೋರ್ಟ್ನಲ್ಲಿ ವಿಚಾರಣೆ ಮುಂದುವರಿಯುತ್ತೆ. 2023ರ ಫೆಬ್ರವರಿಯಲ್ಲಿ ರೋಹಿಣಿ ವಿರುದ್ಧ ಕೇಸ್ ದಾಖಲಾಯಿತು. ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ವಿರುದ್ಧ ಪೋಸ್ಟ್, ರೂಪಾ ಮುದ್ಗಲ್ ಮಾನಸಿಕವಾಗಿ ಸ್ವಾಸ್ಥ್ಯ ಕಳೆದುಕೊಂಡಿದ್ದಾರೆ, ಮಾನಸಿಕವಾಗಿ ಸ್ಥಿಮಿತತೆಯನ್ನ ಕಳೆದುಕೊಂಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ರೂಪಾ ವಿರುದ್ಧ. ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅರುಣ್. ಎಸ್ ಅರುಣ್, ಈಗ ಮಾನಸಿಕವಾಗಿ ಹೀಗೆ ಸ್ವಾಸ್ಥ್ಯವನ್ನ ಕಳೆದುಕೊಂಡಿದ್ದಾರೆ ಅಂತ ಅವರ ವಿರುದ್ಧವಾಗಿ ಹೇಳಿದಂತಹ ಹೇಳಿಕೆಗಳು ಜೊತೆಗೆ ಈಗ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಅರ್ಜಿಯನ್ನ ವಜಾಗೊಳಿಸಿರುವಂತದ್ದು ಏನಿದೆ, ಇದರ ಬಗ್ಗೆ ಹೆಚ್ಚಿನ ಮಾಹಿತಿ?
ಮಂಜರಿ, ಡಿ ರೂಪಾ ವರ್ಸಸ್ ಮತ್ತೆ IAS ಅಧಿಕಾರಿ ಆದಂತ ರೋಹಿಣಿ ಸಿಂಧೂರಿ ಏನಿದ್ದಾರೆ, ಸೊ ಅವರ ವಿರುದ್ಧ ಎರಡು ಪ್ರಕರಣಗಳು ಸಹ ಒಂದು ಕೆಳ ಹಂತದ ನ್ಯಾಯಾಲಯದಲ್ಲಿ ಒಂದು ವಿಚಾರಣೆ ಹಂತದಲ್ಲಿತ್ತು. ಈಗ ಏನು ಡಿ ರೂಪಾ ಅವರು ಏನು ಮಾನನಷ್ಟ ಮೊಕದ್ದಮೆ ರೋಹಿಣಿ ವಿರುದ್ಧ ಹಾಕಿದ್ರು. ಆ ಒಂದು ಸಂಬಂಧ ರೋಹಿಣಿ ಅವರು ಒಂದು ಹೈಕೋರ್ಟ್ಗೆ ಅರ್ಜಿಯನ್ನು ಹಾಕೊಂಡಿದ್ರು. ಈ ಒಂದು PCR complaint ಏನು d roopa ಅವರು ನನ್ನ ಮೇಲೆ ಹಾಕಿದ್ದಾರೆ, ಅದನ್ನ ವಜಾ ಮಾಡಬೇಕು ಮತ್ತೆ ಆ ಪ್ರಕರಣವನ್ನ ರದ್ದು ಮಾಡಬೇಕು ಅಂತ ಹೇಳ್ಬಿಟ್ಟು ರೋಹಿಣಿ ಅವರು ಒಂದು ಹೈಕೋರ್ಟ್ಗೆ ಒಂದು ಅರ್ಜಿಯನ್ನು ಹಾಕೊಂಡಿದ್ರು. ಇವತ್ತು ಅರ್ಜಿಯ ಒಂದು ಆದೇಶವನ್ನ ಹೈಕೋರ್ಟ್ ನ ನಾಗಪ್ರಸನ್ನ ಅವರ ಪೀಠ ಒಂದು ಪ್ರಕಟ ಮಾಡಿರುವಂತದ್ದು. ಅಂದ್ರೆ ಈ ಒಂದು ಪ್ರಕರಣದಲ್ಲಿ ಏನು ಅವರ ಅರ್ಜಿಯನ್ನ ಹಾಕೊಂಡಿದ್ರು, ರೋಹಿಣಿ ಅವರ ಅರ್ಜಿ ಹಾಕೊಂಡಿದ್ರು, ಆ ಅರ್ಜಿಯನ್ನ ವಜಾ ಮಾಡಿರುವಂತದ್ದು. ಮತ್ತೆ ಏನು ಕೆಳ ಹಂತದ ನ್ಯಾಯಾಲಯದಲ್ಲಿ ಏನು rohini sindhuri ಅವರು ದಾಖಲಿಸಿದಂತ ಏನು ಮಾನನಷ್ಟ ಮೊಕದ್ದಮೆ ಏನಿದೆ, ಸೊ ಅದು ಸಹ ಮುಂದುವರಿಯುತ್ತೆ. ಅದರ ಜೊತೆಗೆ ರೋಹಿಣಿ ಅವರು ದಾಖಲಿಸಿದಂತ ಪ್ರಕರಣ ಸಹ ಮುಂದುವರಿಯುತ್ತೆ. ಮತ್ತೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ 2023ರಲ್ಲಿ ಏನು d roopa ಅವರು ರೋಹಿಣಿ ವಿರುದ್ಧ ಒಂದು PCR complaint ಅನ್ನ ಮಾಡ್ತಾರೆ. ಆ ಒಂದು ಸಂದರ್ಭದಲ್ಲಿ ಕೆಲವೊಂದಷ್ಟು ಮಾಹಿತಿಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಸಹ ಹಂಚ್ಕೊಂಡಿರ್ತಾರೆ. ಸೊ ಹಾಗಾಗಿ ಈ ಒಂದು ಪ್ರಕರಣ ರದ್ದು ಮಾಡಬೇಕು ಅಂತ ಹೇಳ್ಬಿಟ್ಟು rohini sindhuri IAS ಅಧಿಕಾರಿ rohini sindhuri ಅವರು ಒಂದು ಹೈಕೋರ್ಟ್ಗೆ ಒಂದು ಅರ್ಜಿಯನ್ನು ಹಾಕೊಂಡಿದ್ರು. ಅದರ ಸಂಬಂಧ ವಾದ ಮತ್ತೆ ಪ್ರತಿವಾದ ಆಲಿಸಿದಂತಹ ಕೋರ್ಟ್ ಇವತ್ತು ಒಂದು ತೀರ್ಪನ್ನ ಕೊಟ್ಟಿರುವಂತದ್ದು. ಅಂದ್ರೆ ರೋಹಿಣಿ ಸಿಂಧೂರಿ ಮತ್ತೆ ರೂಪಾ ನಡುವೆ ಏನು ಸಾಕಷ್ಟು ದಿನಗಳಿಂದ ಒಂದು ಜಗಳಗಳಾಗ್ತಾ ಇತ್ತು. ಮತ್ತೆ ಅದ್ರ ಜೊತೆಗೆ ಸುಪ್ರೀಂ ಕೋರ್ಟ್ಗೂ ಅವರಿಗೂ ಸಹ ಹೋಗಿದ್ದು, ಸುಪ್ರೀಂ ಕೋರ್ಟ್ ಸಹ ಒಂದು ಆದೇಶವನ್ನ ಕೊಟ್ಟಿತ್ತು. ಇಬ್ಬರು ಅಧಿಕಾರಿಗಳು ನೀವು ಈ ರೀತಿಯಾಗಿ ಸರ್ಕಾರಿ ಅಧಿಕಾರಿಗಳಾಗಿದ್ಕೊಂಡು ನೀವು ಇಬ್ಬರು ಸಹ ಒಂದು ಕೋರ್ಟ್ ನಲ್ಲಿ ಹೆಚ್ಚು ಸಮಯ ಕಳೀತಾ ಇದ್ರೆ ಅಲ್ಲಿ ನೀವು ಕೆಲಸ ಮಾಡಬೇಕಾಗಿರುವಂತ ಕೆಲಸಗಳು ಸಾಕಷ್ಟು ಇರುತ್ತೆ. ಯಾಕಂದ್ರೆ ನೀವು ಸಾರ್ವಜನಿಕ ಸೇವೆಯಲ್ಲಿ ಇರುವಂತವ್ರು, ಸಾರ್ವಜನಿಕ ಸಮಸ್ಯೆಗಳನ್ನ ಬಗೆಹರಿಸಬೇಕು. ನೀವು ಹೆಚ್ಚು ಸಮಯ ಕೋರ್ಟ್ ನಲ್ಲೇ ಕಳೀತಾ ಇದ್ರಿ, ಮತ್ತೆ ಸಾರ್ವಜನಿಕರ ಕಚೇರಿ ಅಂದ್ರೆ ನಿಮ್ಮ ಕಚೇರಿಯಲ್ಲಿ ಯಾವಾಗ ಒಂದು ಸಮಯ ಕಳೀತೀರಿ ಅಂತ ಹೇಳ್ಬಿಟ್ಟು ಸಹ ಇಬ್ಬರು ಅಧಿಕಾರಿಗಳಿಗೂ ಸಹ ಸುಪ್ರೀಂ ಕೋರ್ಟ್ ಒಂದು ಆ ಕಿವಿ ಮಾತನ್ನ ಹೇಳಿತ್ತಂದ್ರೆ ನೀವು ಇದನ್ನ ಬಗೆಹರಿಸ್ಕೊಳ್ಬೇಕು, ಇಬ್ರು ಕೂತ್ಕೊಂಡು ರಾಜಿಯನ್ನ ಮಾಡ್ಕೋಬೇಕು ಅಂತ ಹೇಳಿತ್ತು. ಆದ್ರೆ ಆ ರೂಪಾನು ಮತ್ತೆ ರೋಹಿಣಿ ಯಾರು ಸಹ ಇದಕ್ಕೆ ಒಪ್ಕೊಂಡಿರ್ಲಿಲ್ಲ. ಹಾಗಾಗಿ ನೀವು ಇಬ್ರು ಸಹ ನಿಮ್ಮ ಕೇಸ್ಗಳೇನಿದೆ ಒಂದು ಮೆರಿಟ್ಸ್ ಏನಿರುತ್ತೆ ಅದರ ಮೇಲೆ ಒಂದು ಕೆಳ ಹಂತದ ನ್ಯಾಯಾಲಯದಲ್ಲಿ ಒಂದು ಫೈಟ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಇಬ್ಬರಿಗೂ ಸಹ ಹೇಳಿತ್ತು. ಅದರಂತೆ rohini sindhuri ಅವರು ಏನೊಂದು ರೂಪ ದಾಖಲಿಸಿದಂತಹ ಏನು ಕೋರ್ಟ್ ಅಂದ್ರೆ PCR ಏನಿತ್ತು ಅದನ್ನ ರದ್ದು ಮಾಡ್ಬೇಕು ಅಂತ ಹೇಳ್ಬಿಟ್ಟು ಒಂದು ಹೈಕೋರ್ಟ್ಗೆ ಒಂದು ಅರ್ಜಿಯನ್ನ ಹಾಕೊಂಡಿದ್ರು. ಆ ಅರ್ಜಿಯ ಒಂದು ಸಂಬಂಧ ವಾದ ಮತ್ತೆ ಪ್ರತಿವಾದ ಆಲಿಸಿದಂತಹ ಹೈಕೋರ್ಟ್ ನ್ಯಾಯಾಧೀಶ ನ್ಯಾಯಮೂರ್ತಿಗಳಾದಂತಹ ನಾಗಪ್ರಸನ್ನ ಅವರ ಪೀಠ ಏನಿದ್ದು ಇವತ್ತು ಆದೇಶವನ್ನ ಪ್ರಕಟ ಮಾಡಿರುವಂತದ್ದು. ಅದರ ಅರ್ಜಿ ಅಂದ್ರೆ ರೋಹಿಣಿ ಸಿಂಧೂರಿ ಸಲ್ಲಿಸಿದಂತಹ ಅರ್ಜಿಯನ್ನ ವಜಾ ಮಾಡಿರುವಂತದ್ದು. ಮಂಜರಿ.
ಓಕೆ ಅರುಣ್, thank you ನಿಮ್ಮೆಲ್ಲ ಮಾಹಿತಿಗಾಗಿ.